ಕಾರಣನೇ ಇಲ್ಲ ಕಾರಣ ಏನಪ್ಪಾ ಅಂದ್ರೆ ವೇದಿಕೆ ಮೇಲೆ ನಿಂತು ಮಾತಾಡುವಂತ ಶಕ್ತಿ ಕೊಟ್ಟಿದ್ರೆ ಅದು ನೀವು ಅಲ್ಪಸಂಖ್ಯಾತ ಬಂಧುಗಳು ಕೆಲಸ ಮಾಡ್ತೀರ ನಾನಂತೂ ಯಾವಾಗ ರಾಜಕಾರಣಕ್ಕೆ ಪ್ರವೇಶ ಮಾಡಿದೆ ಹತ್ತೊಂಬತ್ ನೂರ ತೊಂಬತ್ ನಾಲ್ಕನೇ ಅಂದಿನಿಂದ ಇವತ್ತಿನವರೆಗೆ ಸಹಿತ అల్పసంఖ్యాత బాంధవ నమ్మ క్షేత్ర కైబిట్టి నూర్ జ సంపూర్ణ ఇద్దరి అన్న మాత గమని తర్లికి కేంద్ర సర్కారేనో గొప్పలో భారతొలగ ఒడె నీతి అన్న ప్రారంభమే జనతా సర్కారు యారింతార అంద దేశాంధవర ಸಮಾನ ದೃಷ್ಟಿಯಿಂದ ನೋಡ್ಕೊಂಡು ಆಡಳಿತ ಮಾಡ್ಬೇಕ ಕೇವಲ ಊಟಿನ ಆಶೆಗಾಗಿ ಕುರ್ಚಿ ಆಶೆಗಾಗಿ ಇವತ್ತು ಹಿಂದೂ ಮುಸ್ಲಿಂ ಜೈ ಸಿಖ್ ಅಂತ ತಿಳ್ಕೊಂಡು ಒಡೆದಾಗುವಂತ ಕ್ರಿಶ್ಚಿಯನ್ ನೋಡದೇ ನೀತಿಯನ್ನು ನಾವು ನೋಡ್ತಾ ಇದ್ದೀವಿ ಯಾರು ಅರ್ಜಿ ಹಾಕಿ ಅಲ್ಲಾನಲ್ಲಿ ದೇವರಲ್ಲಿ ಅರ್ಜಿ ಹಾಕಿ ಹುಟ್ಟು ಬಂದಿಲ್ಲ ಇವೆಲ್ಲವೂ ಮಾನವನೇ ಇರಬೇಕು ಇವು ಯಾವುದೇ ಇರಲಿ ಮಾನವ ನಿರ್ಮಿತ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ನಾವು ಮನುಷ್ಯ ವಿಚಾರ ಮಾಡ್ಬೇಕ ಆದರೆ ಇವತ್ತು ಮಾಡ್ತಾ ಇಲ್ಲ ಕೇವಲ ಅಲ್ಪಸಂಖ್ಯಾತರ ಮೇಲೆ ಬ್ರಹ್ಮಾಸ್ತ್ರ ಬಿಡೋದು ಅವ್ರಿಗೆ ಅನ್ಯಾಯ ಮಾಡೋದು ಎಷ್ಟು ಸಾಧ್ಯತೆ ಅವ್ರನ್ನ ಒಡೆದಾಗುವಂತ ನೀತಿ ಇದು ಖಂಡನೀಯ ಅನ್ನುವಂಥ ಮಾತನ್ನು ನಾನು ಹೇಳಿ ಕೆಲಸ ಮಾಡ್ತೀನಿ ಅದಕ್ಕೆ ಎಂತ ಪರಿಸ್ಥಿತಿ ಬಂದ್ರು ಸಹಿತ ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ಧರಾಮಯ್ಯನವರ ನೇತೃತ್ವದ ಸರ್ಕಾರ ಇರಲಿ ನಿಮ್ಮ ಜೊತೆಗೆ ಬಲಿಷ್ಠವಾಗಿ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರ್ತೇತಿರುವಂತ ಭರವಸೆ ನಾನು ಕೊಡ್ಲಿಕ್ಕೆ ಕೆಲಸ ಮಾಡ್ತೇನೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಿಯಾಗಿ ನಾವೆಲ್ಲರೂ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರ್ತೀವಿ ಇದ್ದೇವೆ ಇರ್ತೀವಿ ಮುಂದೂ ಇರ್ತೀವಿ ಅನ್ನುವಂತ ಭರವಸೆ ನಾನು ಕೊಡ್ತೀನಿ ಯಾವುದೇ ವಿಚಾರ ಮಾಡಬೇಡಿ ನಮ್ಮಿಂದ ಇನ್ನೊಬ್ಬರ ಮೇಲೆ ಎನ್ಯ ಆಗಿಲ್ಲ ನಾವು ನೋಡ್ಕೊಂಡು ಅಷ್ಟೇ ಆದ್ರೆ ಇವತ್ತು ನಮ್ಮ ಮೇಲೇನೆ ಅನ್ಯಾಯ ಮಾಡ್ಲಿಕ್ಕೆ ಹಚ್ಚಿದ್ದಾರೆ ಇದು ದೇಶದ ಅಭಿವೃದ್ಧಿ ಅತ್ಯಂತ ಒಳ್ಳೆಯದಲ್ಲಿದು ದೇಶದಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬ ವ್ಯಕ್ತಿಯನ್ನ ಸಮಾಜವನ್ನ ಧರ್ಮವನ್ನ ಗೌರವಿಸಿ ಅವರನ್ನ ದೇಶದ ಅಭಿವೃದ್ಧಿ ತೊಡಗಿಸಿಕೊಂಡಾಗ ಮಾತ್ರ ದೇಶದ ಅಭಿವೃದ್ಧಿ ಆಗ್ತೈತೆ ಅನ್ನುವಂತ ಯಾವುದೇ ಸರ್ಕಾರ ಇದ್ರು ಇದನ್ನ ವಿಚಾರ ಮಾಡ್ಬೇಕಾಗತ್ತೆ ಇದು ಇವತ್ತು ಆಗ್ತಾ ಇಲ್ಲ ಅದಕ್ಕ ಇವತ್ತೇನು ಕೇಂದ್ರ ಸರ್ಕಾರದ ವತಿಯಿಂದ ಉಪ ಕಾಯ್ದೆಯಲ್ಲಿ ಅನ್ಯಾಯ ಮಾಡಲಿಕ್ಕೆ ಇಟ್ಟಿದ್ದಾರೆ ಅದನ್ನು ನಾನು ಒಬ್ಬ ಜನಪ್ರತಿನಿಧಿಯಾಗಿ ಪ್ರತಿಭಟನೆ ಮಾಡ್ತೀನಿ ನಿಮ್ಮ ಜೊತೆಗೆ ಜೊತೆಗಿರ್ತೇವೆ ಅದನ್ನು ನನ್ನ ಸರ್ಕಾರಕ್ಕೆ ನೀವು ಕೊಡುವಂಥ ಮನವಿಯನ್ನು ಕೊಡ್ತೀವಿ ಮುಖ್ಯಮಂತ್ರಿ ಗಮನಕ್ಕೆ ಸಹಿತ ನಾವು ಇದನ್ನು ತರ್ತೀವಿ ಅನ್ನುವಂತ ಮಾತನ್ನ ಸನ್ಮಾನ್ ತಿಮ್ಮಾಪುರವ್ರ ನೇತೃತ್ವದೊಳಗೆ ಮುಖ್ಯಮಂತ್ರಿ ಸಹಿತ ನೀವು ಸಮಾಜದ ಮುಖಂಡರು ಬಂದ್ರೆ ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗಿ ನಾವು ಮುಖ್ಯಮಂತ್ರಿ ಗಮನಕ್ಕೂ ನಿಮ್ಮ ವಿಷಯಗಳನ್ನ ತರ್ತೀವಿ ಎಲ್ಲ ಗೊತ್ತಿದೆ ಅವರಿಗೆ ಮುಖ್ಯಮಂತ್ರಿ ಗೊತ್ತಿದೆ ನಮ್ಮ ಸರ್ಕಾರಕ್ಕೂ ಗೊತ್ತಿದೆ ಆದ್ರ ಸಹಿತ ನಮ್ಮ ಕರ್ತವ್ಯ ನಮ್ಮ ಕರ್ತವ್ಯ ಏನಪ್ಪ ಅಂತ ಮುಖ್ಯಮಂತ್ರಿಗಳು ಭೇಟಿ ಆಗೋದು ಆ ಕೆಲಸ ಮಾಡ್ತೀವಿ ಅಂತ ಮಾತಲ್ಲಿ ಇವತ್ತು ನಾನು ಇನ್ನೂ ಬೇಗನೆ ಬರಬೇಕಾಗಿತ್ತು